ಎಲ್ಲರಿಗೂ ನಮಸ್ಕಾರ. KFETAKannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ನಾವು mutualfund ಬಗ್ಗೆ ಮಾತಾಡೋದಕ್ಕೆ ಮುಂದಾಗೋಣ. Mutualfund ಅಂದರೆ ಏನು ಅಂತಂದರೆ, ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಗೊತ್ತಿರುವಂಥ ಒಂದು ವಿಷಯ ಏನು ಅಂತಂದರೆ, ನಾವು ಒಂದು ಹಣವನ್ನು ಬ್ಯಾಂಕಿನಲ್ಲಿ ಡೆಪಾಸಿಟ್ ಮಾಡ್ತೀವಿ. ನಮ್ಮಂತೆ ಹಲವಾರು ಜನ ಹಣವನ್ನು ಬ್ಯಾಂಕಿನಲ್ಲಿ ಡೆಪಾಸಿಟ್ ಮಾಡ್ತಾರೆ. ಡೆಪಾಸಿಟ್ ಮಾಡುವಂಥ ಹಣ ಏನಿದೆ ಅದು ಬ್ಯಾಂಕು ಬೇರೆಯವರಿಗೆ ಅಥವಾ ಗ್ರಾಹಕರಿಗೆ ಮತ್ತು ಇನ್ಸ್ಟಿಟ್ಯೂಷನ್ಸ್ಗಳಿಗೆ, ಸಂಸ್ಥೆಗಳಿಗೆ ಸಾಲವಾಗಿ ನೀಡುತ್ತೆ. ಆ ಸಾಲದಲ್ಲಿ ಬಂದಂಥ ಬಡ್ಡಿಯನ್ನು ನಮಗೆ ಆ ಒಂದು ಸೇವಿಂಗ್ಸ್ ಖಾತೆಯಲ್ಲಿ ಶೇಕಡ ಇಂತಿಷ್ಟು ಅಂತ ಹೇಳಿ ಆ ಮೊತ್ತಕ್ಕೆ ಸಂಬಂಧಪಟ್ಟಂಥ ಬಡ್ಡಿಯನ್ನು ಕೊಡುತ್ತೆ ಅನ್ನುವಂಥ ವಿಚಾರ. ಇದು ನಮಗೆ ಗೊತ್ತಿರುವಂಥ ಒಂದು ಸಂಗತಿ. ಇದೇ ಒಂದು ಸಿನಾರಿಯೋನ, ಇದೇ ಒಂದು ವಿಧಾನವನ್ನು ನಾವು ಮ್ಯೂಚುವಲ್ ಫಂಡಿಗೆ ಬದಲಾವಣೆ ಮಾಡಿ ನೋಡೋಣ. ಏನು ಅಂತಂದರೆ, ಮ್ಯೂಚುವಲ್ ಫಂಡಲ್ಲಿ ಸಾಧಾರಣವಾಗಿ ಎರಡು ವಿಧ ಇದೆ. ಒಂದು SIP ಅನ್ನುವಂಥ ವಿಧ, ಎರಡನೇದು ಲಂಸಮ್ ಅನ್ನುವಂಥ ವಿಧ. ಈ ಸಾಧಾರಣವಾಗಿ ಬ್ಯಾಂಕಲ್ಲಿ ನಾವು RD ಮಾಡ್ತೀವಿ ಅಂತಂದರೆ, RD ಅನ್ನೋದು ನಾವು ತಿಂಗಳು ತಿಂಗಳಿಗೆ ಒಂದಿಷ್ಟು ಕಂತನ್ನ ಹಣವನ್ನು ನಾವು ಉಳಿತಾಯ ಮಾಡ್ತಾ ಹೋಗ್ತೀವಿ ಬ್ಯಾಂಕಿನ ಒಂದು ನಿರ್ದಿಷ್ಟವಾದಂಥ ಒಂದು ಖಾತೆಯಲ್ಲಿ. ಅದನ್ನು ನಾವು ಸಂಚಿತ ಠೇವಣಿ ಅಂತ ಸಹ ಕರಿತೀವಿ. ಬ್ಯಾಂಕ್ ಏನು ಮಾಡುತ್ತೆ ಅಂದರೆ, ನಾವು ಎಷ್ಟು ಉಳಿತಾಯ ಮಾಡ್ತಾ ಇದ್ದೀವಿ, ಎಷ್ಟು ಪಾವತಿ ಮಾಡ್ತಾ ಇದ್ದೀವಿ ಆ ಬ್ಯಾಂಕಿಗೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ದರವನ್ನು ನಿಗದಿ ಮಾಡಿ ನಮ್ಮ ಉಳಿತಾಯವನ್ನು ಗೌರವಿಸುವ ಒಂದು ನಿಟ್ಟಿನಲ್ಲಿ ಬಡ್ಡಿಯನ್ನು ಬ್ಯಾಂಕ್ ಕೊಡುತ್ತೆ ಈ ಒಂದು ಸಂಚಿತ ಠೇವಣಿಗೆ ಅನ್ನುವಂಥ ವಿಚಾರ. ಸೊ ಹೀಗಿರಬೇಕಾದ್ರೆ ಈ SIP ಅನ್ನೋದು ಹಾಗೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ ಹೇಳಿ, mutualfund ಅಂತ ಕರೆಯಲ್ಪಡುವಂಥ ಒಂದು ಏನು ಕಂಪನಿಗಳಿದಾವೆ ಅದನ್ನ AMC ಅಂತ ಕರೀತಾರೆ, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ. ಬೇರೆ ಬೇರೆ ರೀತಿಯಾದಂತಹ ಆಸ್ತಿಗಳನ್ನ ಈ ಕಂಪನಿಗಳು ಖರೀದಿ ಮಾಡುತ್ತೆ ಅನ್ನುವಂಥ ವಿಚಾರ. ಸೊ ಈ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯಲ್ಲೂ ಬಹಳಷ್ಟು ಕಂಪನಿಗಳು ಬೇರೆ ಬೇರೆ ಆಯಾಮಗಳಲ್ಲಿ ಹೂಡಿಕೆಯನ್ನ ಅಥವಾ ಅಸೆಟ್ಸ್ಗಳನ್ನ ಅಥವಾ ಆಸ್ತಿಯನ್ನ ಖರೀದಿ ಮಾಡುತ್ತೆ ಅನ್ನುವಂಥ ವಿಚಾರ. ಸೊ ಈ ಒಂದು ಆಸ್ತಿಯನ್ನ ಖರೀದಿ ಮಾಡುವಂಥ ನಿಟ್ಟಿನಲ್ಲಿ ಅದರ ಒಂದು ಗ್ರಾಹಕರಿಗೆ, ಆ ಒಂದು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಗ್ರಾಹಕರಿಗೆ ನಿರ್ದಿಷ್ಟವಾದಂತಹ ಮಿನಿಮಮ್ ಆಗಿ ಇಷ್ಟು ಹಣ, ಮ್ಯಾಕ್ಸಿಮಮ್ ಆಗಿ ಇಷ್ಟು ಹಣ ಅಂತ ಹೇಳಿ ತಿಂಗಳಿನ ಕಂತಿನ ರೂಪದಲ್ಲಿ SIPಯ ವಿಧಾನದ ಮೂಲಕ ಹೂಡಿಕೆ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿರುತ್ತೆ ಅನ್ನೋ ವಿಚಾರ. ಈ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ತನ್ನದೇ ಆದಂತಹ AUM ಅಂತ ಕರೆಯಲ್ಪಡುವಂತಹ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಅನ್ನು ಹೊಂದಿರುತ್ತೆ. ಈ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಸುಮಾರು 100 ಕೋಟಿ, 1000 ಕೋಟಿ, 5000 ಕೋಟಿ, 20,000 ಕೋಟಿ ಈ ರೀತಿಯಾಗಿ ಆ ಮ್ಯೂಚುವಲ್ ಫಂಡಿನ ಒಂದು ಆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಕಾರ್ಯಕ್ಷೇತ್ರ ಮತ್ತು ಅದರ ಒಂದು ಎಷ್ಟು ಹಣವನ್ನು ಸಂಗ್ರಹ ಮಾಡುವಂಥ ಕೆಪಾಸಿಟಿ ಇದೆ ಅದಕ್ಕೆ ಅನ್ವಯವಾಗಿ ಮತ್ತು ಅದರ ಅನುಭವಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮೌಲ್ಯ ಏನಿದೆ ಅದು ಏರಿಕೆ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದರಲ್ಲಿ ವಿದೇಶಿ ಷೇರು ಮಾರ್ಕೆಟಲ್ಲಿ ಹೂಡಿಕೆ ಮಾಡುವಂತಹ mutualfund ಕಂಪನಿಗಳು ಸಹ ಇದ್ದಾವೆ. ಮತ್ತು ಪ್ರಾದೇಶಿಕವಾಗಿ ಹೊಸದಾಗಿ ಬಂದಂತಹ ಕಂಪನಿಗಳ IPOದಲ್ಲಿ ಸಹ ಈ ಮ್ಯೂಚುವಲ್ ಫಂಡ್ಗಳು ಹೂಡಿಕೆಯನ್ನು ಮಾಡುತ್ತೆ ಅನ್ನುವಂಥ ವಿಚಾರ.
ಸೊ SIP ಅನ್ನುವಂಥ ವಿಧಾನದಲ್ಲಿ ಕಸ್ಟಮರ್ಸ್ಗಳೇನು ಮಾಡ್ತಾರೆ, ತಿಂಗಳ ತಿಂಗಳಿಗೆ ಮಿನಿಮಮ್ ಒಂದು 500 ರೂಪಾಯಿ ಆಗಿರ್ಬೋದು, 100 ರೂಪಾಯಿ ಆಗಿರ್ಬೋದು, ಅಥವಾ ಒಂದು 300, 400 ಈ ರೀತಿ ಅವರಿಗೆ ಎಷ್ಟು ಹಣವನ್ನು ತಿಂಗಳು ತಿಂಗಳಿಗೆ ಆಟೋ ಡೆಬಿಟ್ ಮಾಡೋಕ್ಕಾಗುತ್ತೆ, ಬ್ಯಾಂಕ್ ಖಾತೆಯಿಂದ ಕಡಿತಗೊಳಿಸಲಾಗುತ್ತೋ ಆ ರೀತಿಯಾದಂಥ ಒಂದು ಆದೇಶವನ್ನು ನೀಡಿ ಆ ಒಂದು ಆಟೋ ಡೆಬಿಟ್ ಪ್ರಕ್ರಿಯೆ ಮೂಲಕ ತಮ್ಮ ಬಳಿ ಇರುವಂತಹ ಹಣವನ್ನು ಈ Mutualfund ಸಂಸ್ಥೆಗೆ ಹಣವನ್ನು ನೀಡ್ತಾರೆ. ಸೊ ಈ Mutualfund ಸಂಸ್ಥೆಗಳು ಆ ಹಣವನ್ನು ಪಡ್ಕೊಂಡು ಅದರಲ್ಲಿ ತನ್ನದೇ ಆದಂತಹ ವ್ಯವಸ್ಥಾಪನೆ ಇರುತ್ತೆ, ವ್ಯವಸ್ಥೆಗಳಿರುತ್ತೆ. ಅದರಲ್ಲಿ ಫಂಡ್ ಮ್ಯಾನೇಜರ್ ಅಂತ ಒಬ್ರು ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ತಮ್ಮದೇ ಆದಂಥ ಒಂದು ಟೀಮ್ ಇಟ್ಕೊಂಡಿರ್ತಾರೆ. ಆ ಟೀಮ್ ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಲಾರ್ಜ್ ಕ್ಯಾಪ್ Mutualfund ಆಗಿರ್ಬೋದು, ಸ್ಮಾಲ್ ಕ್ಯಾಪ್ Mutualfund ಆಗಿರ್ಬೋದು, ಮೈಕ್ರೋ ಕ್ಯಾಪ್ Mutualfund ಆಗಿರ್ಬೋದು, ಡೆಟ್ Mutualfund ಆಗಿರ್ಬೋದು. ಸೊ ಈ ರೀತಿ ಪ್ರತ್ಯೇಕವಾಗಿ ವಿವಿಧ ರೀತಿಯಾದಂತಹ ಬಗೆ ಬಗೆಯಾದಂತಹ ಮ್ಯೂಚುವಲ್ ಫಂಡ್ಸ್ಗಳನ್ನು ನಮಗೆ ನೋಡಲಿಕ್ಕೆ ಸಿಗುತ್ತೆ. ಬ್ಯಾಲೆನ್ಸ್ಡ್ ಫಂಡ್ ಅಂತ ಇದೆ, ಆರ್ಬಿಟ್ರಾಜ್ ಫಂಡ್ ಅಂತ ಇದೆ, ಈ ರೀತಿ ಗ್ರೋತ್ ಫಂಡ್ ಅಂತ ಇದೆ, ಡಿವಿಡೆಂಡ್ ಫಂಡ್ ಅಂತ ಇದೆ. ಸೊ ಈ ಒಂದು ಟೀಮ್ಗಳೇನಿದೆ ಅವರ ಒಂದು ಕೆಳಗಡೆ ಫಂಡ್ ಮ್ಯಾನೇಜರ್ ಕೆಳಗಡೆ ಮ್ಯೂಚುವಲ್ ಫಂಡಿನ ಕಂಪನಿಯ ಒಂದು ಫಂಡ್ ಮ್ಯಾನೇಜರ್ ಕೆಳಗಡೆ ಒಂದು ಟೀಮ್ ಇರುತ್ತೆ. ಆ ಟೀಮ್ ಏನ್ ಮಾಡುತ್ತೆ, ಹಲವಾರು ರೀತಿಯಾದಂಥ ರಿಸರ್ಚ್ಗಳನ್ನೆಲ್ಲ ಮಾಡಿ ಈ ಹಣವನ್ನ ಆ ಫಂಡ್ ಮ್ಯಾನೇಜರ್ ಆ ಒಂದು ಟೀಮಿನ ಒಂದು ನಿರ್ದೇಶನಕ್ಕೆ ಅನ್ವಯ ಆ ಹಣವನ್ನ ಬೇರೆ ಬೇರೆ ಕಂಪನಿಗಳಲ್ಲಿ ಹೂಡಿಕೆ ಮಾಡಲು ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಇದರ ಮೂಲಕ ಅಲ್ಪಾವಧಿ ಮತ್ತು ದೀರ್ಘಾವಧಿಯಲ್ಲಿ ಈ Mutualfund ಕಂಪನಿಗಳು ಬೆಳವಣಿಗೆ ಆಗುತ್ತೆ, ಈ ಶೇರ್ಗಳಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಶೇರ್ಗಳ ಬೆಳವಣಿಗೆ ಆಗುತ್ತೆ. ಅದೇ ರೀತಿ ದೀರ್ಘಾವಧಿಯಲ್ಲಿ ಅದು ಗ್ರಾಹಕರಿಗೆ ಅಥವಾ ಕಸ್ಟಮರ್ಸ್ಗಳಿಗೆ ಅದು ಅನುಕೂಲ ಆಗುತ್ತೆ Mutualfund ಹೂಡಿಕೆ ಮಾಡಿದಂಥ ಇನ್ವೆಸ್ಟರ್ಸ್ಗಳಿಗೆ ಅನ್ನುವಂಥ ಒಂದು ವಿಷಯ. ಈಗ ನಾನು SIP ಬಗ್ಗೆ ಮಾತಾಡ್ತಿದ್ದೆ. ಇನ್ನೊಂದು ವಿಧಾನ ಇದೆ, ಲಂಪ್ಸಮ್ ಅಂತ ಹೇಳ್ಬೋದು. ಲಂಪ್ಸಮ್ ಒಂದು ಹೇಗೆ ಅಂತಂದ್ರೆ, ನಮ್ಮ ಬ್ಯಾಂಕಲ್ಲಿ ನಾವು ಹೇಗೆ ಫಿಕ್ಸ್ಡ್ ಡೆಪಾಸಿಟ್ ಅನ್ನು ಇಡ್ತೀವಿ, ಈ ಫಿಕ್ಸ್ಡ್ ಡೆಪಾಸಿಟ್ ಒಂದು ಅವಧಿ ಏನಿದೆ 5 ವರ್ಷ, 10 ವರ್ಷ, 15 ವರ್ಷ ಅಂತ ಹೇಳಿ ಒಂದು ಬಲ್ಕ್ ಆಗಿ ಒಂದು ಅಮೌಂಟ್ ಅನ್ನು ನಾವೇನ್ ಮಾಡ್ತೀವಿ, ಜಮಾ ಮಾಡ್ತೀವಿ ಆ ಒಂದು ಖಾತೆಯಲ್ಲಿ, ಫಿಕ್ಸ್ಡ್ ಡೆಪಾಸಿಟ್ ಅಲ್ಲಿ ಬ್ಯಾಂಕಲ್ಲಿ. ಬ್ಯಾಂಕ್ ಏನ್ ಮಾಡುತ್ತೆ, ಆ ಒಂದು ಹಣಕ್ಕೆ ಸಂಬಂಧಪಟ್ಟಂತೆ ಬಡ್ಡಿ ಕೊಡುತ್ತೆ. ಆ ಪಡ್ಕೊಂಡಂತ ಬಡ್ಡಿ ಅಂದ್ರೆ ಹಣ ಏನಿದೆ ಅದನ್ನ ಅದು ಬೇರೆ ಬೇರೆ ಗ್ರಾಹಕರಿಗೆ ಸಾಲವನ್ನ ನೀಡುವ ಪ್ರಕ್ರಿಯೆ ಮೂಲಕ ಹಣವನ್ನ ಇನ್ನೂ ಹೆಚ್ಚಾಗಿ ಅದು ಉಪಯೋಗಿಸ್ಕೊಳ್ಳುತ್ತೆ ಅನ್ನುವಂಥ ವಿಷಯ. 5 ವರ್ಷದ FD ಇದೆ ಅಂತಂದ್ರೆ 5 ವರ್ಷದ FDಯಲ್ಲಿ 1 ವರ್ಷ, 2 ವರ್ಷ, 3 ವರ್ಷಕ್ಕೆ ಸಂಬಂಧಪಟ್ಟಂತಹ ಸಾಲಗಳನ್ನ ಬ್ಯಾಂಕ್ಗಳು ನೀಡುತ್ತೆ. ಅದರ ಮೂಲಕ ಹೆಚ್ಚಿನ ಲಾಭವನ್ನು ಸಂಪಾದನೆ ಮಾಡುತ್ತೆ. ಮತ್ತೆ RBI ನಿಗದಿಪಡಿಸಿದಂಥ ಇಂಟ್ರೆಸ್ಟ್ ದರಕ್ಕೆ ಅನ್ವಯ ನಿಮಗೆ FDಯ ಒಂದು ಬಡ್ಡಿಯನ್ನ ಬ್ಯಾಂಕ್ಗಳು ನೀಡುತ್ತೆ ಅನ್ನುವಂಥ ವಿಚಾರ. ಸೊ ಈ Mutualfund ಅಲ್ಲೂ ಹಾಗೇನೆ ಲಂಸಮ್ ಅನ್ನುವಂಥ ವಿಧಾನದಲ್ಲಿ ಏನಂದ್ರೆ, ನೀವು ಹಣವನ್ನು ತೊಡಗಿಸ್ಕೊಳ್ತೀರಾ, ಅದು ಬಲ್ಕ್ ಆಗಿ ಹಣವನ್ನ ಈ ಒಂದು Mutualfund ಸಂಸ್ಥೆಗಳಲ್ಲಿ ಹಾಕ್ತಾ ಹೋಗ್ತೀರಾ ಅನ್ನುವಂಥ ವಿಚಾರ. ಸೊ ಅದು ವರ್ಷಕ್ಕೆ ಒಂದ್ಸಲ ಹಾಕ್ಬೋದು ಅಥವಾ 6 ತಿಂಗಳಿಗೆ ಒಮ್ಮೆ, 3 ತಿಂಗಳಿಗೆ ಒಮ್ಮೆ ಸಹ ಈ ಒಂದು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ನೀವು ಲಂಸಮ್ ಹಣವನ್ನು ಹಾಕ್ಬೋದು ಅನ್ನುವಂಥ ವಿಚಾರ. ಮತ್ತೆ ಮುಖ್ಯವಾಗಿ ಗಮನಿಸುವಂಥ ಒಂದು ವಿಷಯ ಏನು ಅಂದ್ರೆ, ಈ ಮ್ಯೂಚುವಲ್ ಫಂಡ್ಗಳಲ್ಲಿ ಎಕ್ಸ್ಪೆನ್ಸ್ ರೇಷಿಯೋ ಅಂತ ಇರುತ್ತೆ. ಈ ಎಕ್ಸ್ಪೆನ್ಸ್ ರೇಷಿಯೋ ಅಂದ್ರೆ ಆ ಮ್ಯೂಚುವಲ್ ಫಂಡನ್ನು ತೊಡಗಿಸ್ಕೊಳ್ಳಿಕ್ಕೆ, ಅದನ್ನು ನಡೆಸಲಿಕ್ಕೆ ನೀವು ಹಾಕುವಂಥ ಹಣದಲ್ಲಿ ಒಂದಿಷ್ಟು ನಿರ್ದಿಷ್ಟ ಅಮೌಂಟನ್ನು ಈ ಫಂಡ್ ಮ್ಯಾನೇಜರ್ ಸಂಬಳ ಕೊಡೋದಾಗಿರ್ಬೋದು, ಅವರ ರಿಸರ್ಚ್ ಟೀಮಿಗೆ ಸಂಬಳ ಕೊಡೋದಾಗಿರ್ಬೋದು, ಅಥವಾ ಇತರೆ ಆಪರೇಷನ್ ವರ್ಕ್ಸ್ಗಳಿಗೆ ಈ ಒಂದು ಎಕ್ಸ್ಪೆನ್ಸ್ ರೇಷಿಯೋನ ಕಡಿತಗೊಳಿಸಲಾಗುತ್ತೆ ಅನ್ನುವಂಥ ವಿಚಾರ. ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋ ಇರುವಂತಹ ಮ್ಯೂಚುವಲ್ ಫಂಡಿಗೆ ಹೋದರೆ ನಿಮಗೆ ಬಹಳ ಉತ್ತಮವಾಗಿರುತ್ತೆ ಅಂತ ಹೇಳಿ ಹಲವಾರು ರೀತಿಯಾಗಿ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ಸ್ಗಳು ಹೇಳ್ತಾರೆ. ಅದರಿಂದ ನೀವು ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ಸ್ಗಳ ಮೊರೆ ಹೋಗ್ಬಿಟ್ಟು ನೀವು ಯಾವ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಬೇಕು ಅನ್ನೋ ನಿರ್ಣಯನ ತಗೊಳ್ಳಿ. ಇದು ಶೈಕ್ಷಣಿಕವಾಗಿ ಮಾಡುವಂತಹ ಒಂದು ಎಜುಕೇಷನ್ ಪರ್ಪಸ್ಗಾಗಿ ಮಾಡುವಂತಹ ಒಂದು ವಿಡಿಯೋ ಆಗಿದೆ ಅಂತ ಹೇಳ್ತಾ, ಇದು ಮ್ಯೂಚುವಲ್ ಫಂಡಿಗೆ ಸಂಬಂಧಪಟ್ಟಂತ ಮಾಹಿತಿ. ಈ ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. KFETA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲನ್ನು ಒತ್ತಿ ನೀವು ಸಹ ದೈನಂದಿನ ಹಣಕಾಸಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.